ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಮಸ್ಕಾರ.
ಶುಭವಾಗಲಿ.
ನಮಸ್ಕಾರ ಅಂದೆ.
ಶುಭವಾಗಲಿ ಅಂದೆ.
ನಮಸ್ಕಾರ. ಆಶೀರ್ವಾದ ಮಾಡಿ ಬರ್ರೆ. ಮಾಡಿದ್ರ ನಾನು ಗೊತ್ತಾಯ್ತಾ?
ಯಾರು?
ಮಕ್ಕಳ.
ಏನು?
ಪಡೆ ಪಡೆ ಸರಿ ಅಟ್ಟಿದೆ ನಿಮ್ಗಂಡ.
ಏನ ಎಷ್ಟೊತ್ತಾಯ್ತು ನಿಲ್ಲಿಸಿ? ನೋಡು, ಆಚೆಗೆಲ್ಲ ನೋಡು, ಬರ್ತಾ ಇದ್ದಾರಾ?
ಆ?
ಬರ್ತಾ ಇದ್ದಾರಾ ನೋಡು.
ಮೊದಲಿನ ಶಬ್ದ ಬರ್ಲ.
ಈ ಕೆಪ್ರಿಗೆಲ್ಲ ಕೇಳಿಸುವುದೇ ಇಲ್ಲ.
ನಾನು ಯಾರು ಗೊತ್ತುಂಟಾ?
ಯಾರು?
ಮಕರ.
ಮಕರ.
ಮಕ್ಕಳೆಲ್ಲ ಬರ್ರೆ.
ಅದು ಗೊತ್ತಾಯ್ತು.
ಬಂದದೆ ಗೊತ್ತುಂಟಾ?
ಹಾ, ಯಾಕೆ?
ನಿಮ್ ಗಂಡ ಸರಿ ಇಲ್ಲ ಈಗ.
ಏ, ಹಾಗೆಲ್ಲ ಹೇಳ್ಬೇಡುವ. ಏನಾಗಿದೆ ಅವರಿಗೆ?
ಏನಂದ್ರೆ
ಸರಿ ಇಲ್ಲ ಅಂತ ಹೇಳಿದ್ರೆ.
ಕುಡ್ಕ.
ಏ, ಕೈ ತೋರಿಸ್ಬೇಡ. ಯಾರಿಗೆ ಹೇಳುವುದು ನೀನು?
ನಿಮ್ಮ ಗಂಡ
ಗಂಡ ಕುಡುಕ
ಹೆಂಡ ಕುಡಿಯುವುದು.
ಇಲ್ವಾ? ಅಂತ ಅಭ್ಯಾಸ ಅವರಿಗಿಲ್ಲ.
ಏನ?
ಏನ?
ಏನಂದ್ರೆ?
ಏನು ಹೇಳಿಲ್ಲ ಅಂದ್ರೆ ಅವ್ರಿಗೆ ಆ ಅಭ್ಯಾಸ ಇಲ್ಲ ಅಂತ ಹೇಳಿದೆ.
ನೀವೇ ತಂದು ಕೊಡ್ತೀರ.
ಏ, ಹಾಗೆಲ್ಲ ಹೇಳ್ಬೇಡ್ವ. ಅದೇನದು?
ನಿಮ್ಮ ಗಂಡ ಹೆಂಡ ಕುಡಿಯುವುದು.
ಈ ಕೆಪ್ರ ಹತ್ರ ಮಾತಾಡೋದು ಅಪ್ಪಪ್ಪನ ಕಾಲಕ್ಕೂ ಬೇಡವೇ ಬೇಡ.
ಅಪಕೆಪ್ನ
ಅಪ್ಪ ಎಲ್ಲ ನೀನು ಸರಿ ಕೆಪ್ಪ.
ಕೋಳಿ ಪಡೆ ಜೂಜಾಟ ನಿಮ್ ಗಂಡ ಅಲ್ಲಿಗೆ ಹೋಗಿದ್ದು.
ಹೋಯ್ ಪಡೆ. ಅದನ್ನೆಲ್ಲ ಅಭ್ಯಾಸ ಮಾಡಿದ್ರ?
ನೀವೇ ಕಳಿಸ್ಕೊಟ್ರ.
ಏ, ಅದನ್ನೆಲ್ಲ ಅಭ್ಯಾಸ ಮಾಡಿದ್ರ?
ಕಾಳ ಹೆಂಡತಿಯನ್ನು ಬಲಾತ್ಕಾರ ಮಾಡಿದ್ದು.
ಏನ?
ಕಾಳ ಕ್ಯಾಪರ ಮನಸ್ಸಾಗಿ ಕಾಳನ ಹೆಂಡತಿಯನ್ನು ಬಲಾತ್ಕಾರ ಮಾಡಿದ್ದು.
ಬಲಾತ್ಕಾರ ಮಾಡಿದ್ರವರು ಸೆರೆಮನೆಗೆ ನೂಕುವವರು. ಅನ್ಯಾಯ ಮಾಡಿದವರು ಹೀಗೆ ಬಿಡುವುದಿಲ್ಲ ಅವರು.
ಕಾಳನ ಹೆಂಡತಿಯನ್ನು ಬಲಾತ್ಕಾರ ಮಾಡಿದ್ದು.
ಏನ? ಕಾಲು ಹೇಳುತ್ತೆ.
ಮತ್ತೆ ಸಾಯ್ಲಿ ಬರ್ರಿ, ಬಿಡ್ಬೇಡ.
ಏನ?
ಮಹಾರಾಜ ಉಣ್ಣುವಂತ ಆಹಾರಕ್ಕೆ ವಿಷ ಬೆರೆಸಿದ್ದು.
ಛೇ, ಏನದು?
ಚಾ ಅಲ್ಲ ಮರ್ರೆ, ವಿಷ ಬೆರೆಸದ್ದು.
ನಾನು ಹೇಳಿದ್ದೇನು? ಛೇ, ಇಂಥ ಅನ್ಯಾಯವನ್ನು ಮಾಡಿದ್ರ ಅಂತ ಕೇಳಿದ್ದು.
ನಿಮ್ಮ ಗಂಡನನ್ನು ವಿಷ ಬೆರೆಸಿದ್ರು.
ಹಾ
ನಿಮ್ಮ ಗಂಡನನ್ನು ಕರೆದು ಊರಿನಿಂದ ಹೊರ ಹಾಕಿದ್ದಾರೆ.
ಹಾ, ಯಾರನ್ನ? ನನ್ನ ಗಂಡನನ್ನ ಊರಿನಿಂದ ಹೊರ ಹಾಕಿದ್ದಾರೆ, ರಾಜ್ಯ ಭ್ರಷ್ಟರಾಗಿದ್ದಾರೆ. ಶಿವ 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 ಶಿವ.